ವಿರಾಮದ ಬಳಿಕ ಮತ್ತೊಮ್ಮೆ ಸ್ವಾಗತ. ಬೆಂಗಳೂರಿನ ರಸ್ತೆ ಗುಂಡಿಗಳಿಗೆ ಬೇಸತ್ತ IT ಮಂದಿ ನಾವು ಆಸ್ತಿ ತೆರಿಗೆಯನ್ನ ಕಟ್ಟೋದಿಲ್ಲ ಅಂತ ಹೇಳಿ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ. ಅಂದಾಜು ವಾರ್ಷಿಕ ಎಂಟುನೂರು ಕೋಟಿ ತೆರಿಗೆಯನ್ನ ಪಾವತಿ ಮಾಡ್ತಾ ಇದೀವಿ. ಅತಿ ಹೆಚ್ಚು ತೆರಿಗೆಯನ್ನ ಪಾವತಿ ಮಾಡೋರು ನಾವೇ. ಸರ್ಕಾರಕ್ಕೆ ವರ್ತೂರು ಪಣತ್ತೂರು ನಿವಾಸಿಗಳು ಲೆಟರ್ ಬರೆದಿದ್ದಾರೆ. ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ಡಿಕೆ ಶಿವಕುಮಾರ್ಗೆ ಪತ್ರ ಬರೆದಿದ್ದಾರೆ. ಪತ್ರದ ಮೂಲಕ ಮನವಿ ಮಾಡಿದ್ದಾರೆ. ವರ್ತೂರು ಪಣತ್ತೂರು ಭಾಗದಲ್ಲಿ ಹದಗೆಟ್ಟು ಹೋಗಿದೆ ರಸ್ತೆಗಳು. ಹಿಂದೆ ಹಲವು ಬಾರಿ ಪ್ರತಿಭಟನೆ ನಡೆಸಿದ್ವಿ, ಆದ್ರೆ ಮತ್ತೆ ಮತ್ತೆ ಹಿಂಗೆ ನಮ್ ಜೀವ ನಾವೇ, ನಾವು ಕೊಟ್ಟಿರುವಂತ ಟ್ಯಾಕ್ಸ್ ದುಡ್ಡಿನಲ್ಲಿ ನೀವು ಏನೂ ಕೆಲಸ ಮಾಡದೆ, ಏನೂ ರಸ್ತೆ ಹೊಂಡ ಗುಂಡಿ ಮುಚ್ಚದೆ ನಮ್ಮನೆಯವರೆಲ್ಲ ರಸ್ತೆ ಗುಂಡಿಗೆ ಬಿದ್ದು ಸಾವು ನೋವು ಆಗ್ತಾ ಇದ್ರೆ ಯಾರಿಗ್ ಕೇಳೋಣ ನಾವು, ನಾವ್ಯಾಕೆ ಟ್ಯಾಕ್ಸ್ ಕಟ್ಟಬೇಕು ಅಂತೇಳಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಪತ್ರ ಕೂಡ ಬರೆದಿದ್ದಾರೆ. ಹೆಚ್ಚಿನ ಮಾಹಿತಿಯೊಂದಿಗೆ ದೀಪ್ತಿ ತೋಳ್ಪಾಡಿ ನೇರ ಸಂಪರ್ಕದಲ್ಲಿದ್ದಾರೆ. ದೀಪ್ತಿ, ಈ ಭಾಗದ ಜನ ಏನ್ ಹೇಳ್ತಿದ್ದಾರೆ, ಯಾರಿಗ್ ಪತ್ರ ಬರೆದಿದ್ದಾರೆ, ಅವ್ರಿಗೆ ಏನೇನ್ ಅನಾನುಕೂಲ ಆಗಿದೆ ಅಂತ ದೀಪ್ತಿ?
ರಂಜಿತ್, ರಾಜಧಾನಿ ಬೆಂಗಳೂರಿನಲ್ಲಿ ರಸ್ತೆ ಗುಂಡಿಗಳಿಗೆ ಇನ್ನೂ ಕೂಡ ಮುಕ್ತಿ ಸಿಕ್ಕಿಲ್ಲ. ಅದರಲ್ಲೂ ಬೆಂಗಳೂರಿನ ಹೊರ ಭಾಗ, ಅದರಲ್ಲೂ ವರ್ತೂರು ಅಥವಾ ಪಣಂತೂರು ಈ ಭಾಗದಲ್ಲಂತೂ ಹೋದ್ರೆ ನರಕವನ್ನ ನಿತ್ಯ ನೋಡ್ಬೋದು. ಆ ರೀತಿಯ ಒಂದು ಪರಿಸ್ಥಿತಿಯಲ್ಲಿರುವಂತದ್ದು. ಈ ಹಿಂದಿನಿಂದನೂ ಕೂಡ ಅಲ್ಲಿರುವಂತಹ ಸ್ಥಳೀಯರು ಪ್ರತಿಭಟನೆಯನ್ನ ಮಾಡಿಕೊಂಡು ರಸ್ತೆ ಗುಂಡಿಗಳನ್ನ ಮುಚ್ಚಿ ಅಂತ ಹೇಳಿ ಸರ್ಕಾರಕ್ಕೆ ಮೇಲಿಂದ ಮೇಲೆ ಮನವಿಯನ್ನ ಮಾಡಿದ್ರು, ಪ್ರತಿಭಟನೆಯನ್ನ ಮಾಡಿ ಆಕ್ರೋಶವನ್ನ ಹೊರಹಾಕಿದ್ರು. ಆದ್ರೆ ಇಲ್ಲಿ ತನಕ ಅಲ್ಲಿರುವಂತಹ ರಸ್ತೆ ಗುಂಡಿಗಳನ್ನ ಸರಿ ಮಾಡುವಂತಹ ಕೆಲಸವನ್ನ ಜಿಬಿಎ ಆಗ್ಲಿ, ಸರ್ಕಾರ ಆಗ್ಲಿ, ಸ್ಥಳೀಯ ಶಾಸಕರಾಗ್ಲಿ ಯಾರೂ ಕೂಡ ಮಾಡಿಲ್ಲ. ಇದರಿಂದ ಬೇಸತ್ತಂತಹ ಸ್ಥಳೀಯರಿದೀಗ ಇತ್ತೀಚೆಗಷ್ಟೇ ಅವರೆಲ್ಲರೂ ಕೂಡ ನಾವು ಪ್ರಾಪರ್ಟಿ ಟ್ಯಾಕ್ಸ್ ಅನ್ನ ಕಟ್ಟೋದಿಲ್ಲ, ನಮ್ಮ ಪ್ರಾಪರ್ಟಿ ಟ್ಯಾಕ್ಸ್ ನಮ್ಗೆ ಉಳಿಸ್ಕೊಡಿ, ನಾವೇ ರಸ್ತೆಯನ್ನ ಹಾಕಿಸ್ತೀವಿ, ನಮಗೆ ಸರ್ಕಾರ ಯಾಕೆ ಬೇಕು, ಅಧಿಕಾರಿಗಳು ಯಾಕೆ ಬೇಕು, ಜನಪ್ರತಿನಿಧಿಗಳು ಯಾಕೆ ಬೇಕು ಅಂತ ಹೇಳಿ ಪ್ರತಿಭಟನೆಯನ್ನ ಮಾಡಿದ್ರು. ಈಗ ಅದರ ಮುಂದುವರಿದ ಹೆಜ್ಜೆಯಾಗಿ ನೇರವಾಗಿ ಸಿಎಂ ಮತ್ತೆ ಡಿಸಿಎಂಗೆ ಪತ್ರವನ್ನ ಬರೆದು ನಾವು ಪ್ರಾಪರ್ಟಿ ಟ್ಯಾಕ್ಸ್ ಅನ್ನ ಕಟ್ಟೋದಿಲ್ಲ, ಈ ಮೂಲಕ ನಿಮಗೆ ಮಾಹಿತಿಯನ್ನ ಕೊಡ್ತಾ ಇದ್ದೇವೆ, ಇನ್ಮೇಲಿಂದ ಆ ಟ್ಯಾಕ್ಸ್ ಹಣವನ್ನ ಉಳಿಸ್ಕೊಂಡು ನಾವೇ ನಮ್ಮ ಏರಿಯಾಗೆ ರಸ್ತೆಗಳನ್ನ ಹಾಕಿಸ್ಕೊಳ್ತೇವೆ, ನೀವು ಮಾಡುವಂತಹ ಕೆಲಸವನ್ನ ನಾವೇ ಮಾಡ್ತೇವೆ, ಯಾಕಂದ್ರೆ ನಾವು ಕಟ್ಟುವಂತಹ ತೆರಿಗೆಯಿಂದನೇ ಅಭಿವೃದ್ಧಿ ಕೆಲಸಗಳನ್ನ ಸರ್ಕಾರ ಮಾಡುವಂತದ್ದು. ಆದ್ರೆ ಇಲ್ಲಿ ತನಕ ಯಾವುದೇ ರೀತಿಯಾಗಿ ಅಭಿವೃದ್ಧಿ ಕೆಲಸವನ್ನ ನೀವು ಮಾಡಕ್ ಆಗದೆ ಇರೋದ್ರಿಂದ ನಾವು ನಮ್ಮ ಹಣದಿಂದ ನಾವೇ ಮಾಡ್ಕೊಳ್ತೇವೆ ಅಂತ ಹೇಳಿ ಪತ್ರವನ್ನ ಕೂಡ ಬರೆದಿದ್ದಾರೆ. ಆದ್ರೆ ಇದ್ರ ಬಗ್ಗೆ ಸರ್ಕಾರ ಇನ್ನಾದ್ರೂ ಎಚ್ಚೆತ್ಕೊಳ್ಳುತ್ತಾ ಅಥವಾ ಸುಮ್ನೆ ಕೂತ್ಕೊಂಡು ಹೆಂಗೂ ಪತ್ರ ಬರ್ದಿದ್ದಾರೆಲ್ಲ ನೋಡ್ಕೊಳ್ಳೋಣ ಅನ್ನೋ ರೀತಿಯಲ್ಲಿ ವರ್ತಿಸುತ್ತಾ ಅನ್ನೋದು ಗೊತ್ತಿಲ್ಲ. ಆದ್ರೆ ಸ್ಥಳೀಯರು ಹೇಳೋ ಪ್ರಕಾರ ಪ್ರತಿನಿತ್ಯ ಕಚೇರಿಗೆ, ಮನೆಗಳಿಗೆ ಅಥವಾ ಶಾಲೆಗಳಿಗೆ ಮಕ್ಕಳನ್ನ ಬಿಡುವಂತಹ ಸಂದರ್ಭದಲ್ಲಿ ಸಾಕಷ್ಟು ಸಮಸ್ಯೆಯನ್ನ ಅನುಭವಿಸ್ತೇವೆ. ಕಾಲ್ ಗಂಟೆ ಹೋಗ್ಬೇಕಾದಂತಹ ಏನೋ ನಮ್ಮ ಒಂದು ಜಾಗ ಇರುತ್ತೆ, ಅದು ಒಂದು ಒಂದೂವರೆ ಗಂಟೆ ತಗೊಳ್ಳುವಂತಹ ಕೆಲವೊಂದು ಪರಿಸ್ಥಿತಿ ಕೂಡ ಇದೆ. ಯಾಕಂದ್ರೆ ರಸ್ತೆ ಗುಂಡಿ ಇದ್ದಂತಹ ಸಂದರ್ಭದಲ್ಲಿ ಟ್ರಾಫಿಕ್ ಜಾಮ್ ಕೂಡ ಆಗುತ್ತೆ. ಟ್ರಾಫಿಕ್ ಜಾಮ್ ಆದಾಗ ಹೋಗ್ಬೇಕಾದಂತಹ ಹೊತ್ತು ಕೂಡ ಆಗುತ್ತೆ. ಎಷ್ಟೋ ಜನ ನಾವು ವರ್ಕ್ ಫ್ರಮ್ ಹೋಮ್ ಕೊಡಿ ಅಂತನೂ ಕೂಡ ಮನವಿಯನ್ನ ಮಾಡಿರುವಂತಹ ಉದಾಹರಣೆಗಳಿದೆ.
Okay
ಇಷ್ಟಾದ್ರೂ ಕೂಡ ಜಿಬಿಎ ಆಗ್ಲಿ ಸರ್ಕಾರ ಆಗ್ಲಿ ನಮ್ಮ ಮನವಿಗೆ ಸ್ಪಂದಿಸ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ ರಂಜಿತ್.
ಓಕೆ thank you ನಿಮ್ಮೆಲ್ಲ. ವಿರಾಮದ ಬಳಿಕ ಮತ್ತೊಮ್ಮೆ ಸ್ವಾಗತ. ಬೆಂಗಳೂರಿನ ರಸ್ತೆ ಗುಂಡಿಗಳಿಗೆ ಬೇಸತ್ತ I T ಮಂದಿ ನಾವು ಆಸ್ತಿ ತೆರಿಗೆಯನ್ನ ಕಟ್ಟೋದಿಲ್ಲ ಅಂತ ಹೇಳಿ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ. ಅಂದಾಜು ವಾರ್ಷಿಕ ಎಂಟುನೂರು ಕೋಟಿ ತೆರಿಗೆಯನ್ನ ಪಾವತಿ ಮಾಡ್ತಾ ಇದೀವಿ. ಅತಿ ಹೆಚ್ಚು ತೆರಿಗೆಯನ್ನ ಪಾವತಿ ಮಾಡೋರು ನಾವೇ. ಸರ್ಕಾರಕ್ಕೆ ವರ್ತೂರು ಪಣತ್ತೂರು ನಿವಾಸಿಗಳು ಲೆಟರ್ ಬರೆದಿದ್ದಾರೆ. Siddaramaiah D K Shivakumar D K ಶಿವಕುಮಾರ್ಗೆ ಪತ್ರ ಬರೆದಿದ್ದಾರೆ. ಪತ್ರದ ಮೂಲಕ ಮನವಿ ಮಾಡಿದ್ದಾರೆ. ವರ್ತೂರು ಪಣತ್ತೂರು ಭಾಗದಲ್ಲಿ ಹದಗೆಟ್ಟು ಹೋಗಿದೆ ರಸ್ತೆಗಳು. ಹಿಂದೆ ಹಲವು ಬಾರಿ ಪ್ರತಿಭಟನೆ ನಡೆಸಿದ್ವಿ, ಆದ್ರೆ ಮತ್ತೆ ಮತ್ತೆ ಹಿಂಗೆ ನಮ್ ಜೀವ ನಾವೇ, ನಾವು ಕಟ್ಟಿರುವಂತ ಟ್ಯಾಕ್ಸ್ ದುಡ್ಡಿನಲ್ಲಿ ನೀವು ಏನೂ ಕೆಲಸ ಮಾಡದೆ, ಏನೂ ರಸ್ತೆ ಹೊಂಡ ಗುಂಡಿ ಮುಚ್ಚದೆ ನಮ್ಮನೆಯವರೆಲ್ಲ ರಸ್ತೆ ಗುಂಡಿಗೆ ಬಿದ್ದು ಸಾವು ನೋವು ಆಗ್ತಾ ಇದ್ರೆ ಯಾರಿಗ್ ಕೇಳೋಣ ನಾವು, ನಾವ್ಯಾಕೆ ಟ್ಯಾಕ್ಸ್ ಕಟ್ಟಬೇಕು ಅಂತೇಳಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಪತ್ರ ಕೂಡ ಬರೆದಿದ್ದಾರೆ. ಹೆಚ್ಚಿನ ಮಾಹಿತಿಯೊಂದಿಗೆ ದೀಪ್ತಿ ತೋಳ್ಪಾಡಿ ನೇರ ಸಂಪರ್ಕದಲ್ಲಿದ್ದಾರೆ. ದೀಪ್ತಿ, ಈ ಭಾಗದ ಜನ ಏನ್ ಹೇಳ್ತಿದ್ದಾರೆ, ಯಾರಿಗ್ ಪತ್ರ ಬರೆದಿದ್ದಾರೆ, ಅವ್ರಿಗೆ ಏನೇನ್ ಅನಾನುಕೂಲ ಆಗಿದೆ ಅಂತ ದೀಪ್ತಿ?
ರಂಜಿತ್, ರಾಜಧಾನಿ ಬೆಂಗಳೂರಿನಲ್ಲಿ ರಸ್ತೆ ಗುಂಡಿಗಳಿಗೆ ಇನ್ನೂ ಕೂಡ ಮುಕ್ತಿ ಸಿಕ್ಕಿಲ್ಲ. ಅದರಲ್ಲೂ ಬೆಂಗಳೂರಿನ ಹೊರ ಭಾಗ, ಅದರಲ್ಲೂ ವರ್ತೂರು ಅಥವಾ ಪಣಂತೂರು ಈ ಭಾಗದಲ್ಲಂತೂ ಹೋದ್ರೆ ನರಕವನ್ನ ನಿತ್ಯ ನೋಡ್ಬೋದು. ಆ ರೀತಿಯ ಒಂದು ಪರಿಸ್ಥಿತಿಯಲ್ಲಿರುವಂತದ್ದು. ಈ ಹಿಂದಿನಿಂದನೂ ಕೂಡ ಅಲ್ಲಿರುವಂತಹ ಸ್ಥಳೀಯರು ಪ್ರತಿಭಟನೆಯನ್ನ ಮಾಡಿಕೊಂಡು ರಸ್ತೆ ಗುಂಡಿಗಳನ್ನ ಮುಚ್ಚಿ ಅಂತ ಹೇಳಿ ಸರ್ಕಾರಕ್ಕೆ ಮೇಲಿಂದ ಮೇಲೆ ಮನವಿಯನ್ನ ಮಾಡಿದ್ರು, ಪ್ರತಿಭಟನೆಯನ್ನ ಮಾಡಿ ಆಕ್ರೋಶವನ್ನ ಹೊರಹಾಕಿದ್ರು. ಆದ್ರೆ ಇಲ್ಲಿ ತನಕ ಅಲ್ಲಿರುವಂತಹ ರಸ್ತೆ ಗುಂಡಿಗಳನ್ನ ಸರಿ ಮಾಡುವಂತಹ ಕೆಲಸವನ್ನ ಜಿಬಿಎ ಆಗ್ಲಿ, ಸರ್ಕಾರ ಆಗ್ಲಿ, ಸ್ಥಳೀಯ ಶಾಸಕರಾಗ್ಲಿ ಯಾರು ಕೂಡ ಮಾಡಿಲ್ಲ. ಇದರಿಂದ ಬೇಸತ್ತಂತಹ ಸ್ಥಳೀಯರಿದೀಗ ಇತ್ತೀಚೆಗಷ್ಟೇ ಅವರೆಲ್ಲರೂ ಕೂಡ ನಾವು ಪ್ರಾಪರ್ಟಿ ಟ್ಯಾಕ್ಸ್ ಅನ್ನ ಕಟ್ಟೋದಿಲ್ಲ, ನಮ್ಮ ಪ್ರಾಪರ್ಟಿ ಟ್ಯಾಕ್ಸ್ ನಮ್ಗೆ ಉಳಿಸ್ಕೊಡಿ, ನಾವೇ ರಸ್ತೆಯನ್ನ ಹಾಕಿಸ್ತೀವಿ, ನಮಗೆ ಸರ್ಕಾರ ಯಾಕೆ ಬೇಕು, ಅಧಿಕಾರಿಗಳು ಯಾಕೆ ಬೇಕು, ಜನಪ್ರತಿನಿಧಿಗಳು ಯಾಕೆ ಬೇಕು ಅಂತ ಹೇಳಿ ಪ್ರತಿಭಟನೆಯನ್ನ ಮಾಡಿದ್ರು. ಈಗ ಅದರ ಮುಂದುವರಿದ ಹೆಜ್ಜೆಯಾಗಿ ನೇರವಾಗಿ ಸಿಎಂ ಮತ್ತೆ ಡಿಸಿಎಂಗೆ ಪತ್ರವನ್ನ ಬರೆದು ನಾವು ಪ್ರಾಪರ್ಟಿ ಟ್ಯಾಕ್ಸ್ ಅನ್ನ ಕಟ್ಟೋದಿಲ್ಲ, ಈ ಮೂಲಕ ನಿಮಗೆ ಮಾಹಿತಿಯನ್ನ ಕೊಡ್ತಾ ಇದ್ದೇವೆ, ಇನ್ಮೇಲಿಂದ ಆ ಟ್ಯಾಕ್ಸ್ ಹಣವನ್ನ ಉಳಿಸ್ಕೊಂಡು ನಾವೇ ನಮ್ಮ ಏರಿಯಾಗೆ ರಸ್ತೆಗಳನ್ನ ಹಾಕಿಸ್ಕೊಳ್ತೇವೆ, ನೀವು ಮಾಡುವಂತಹ ಕೆಲಸವನ್ನ ನಾವೇ ಮಾಡ್ತೇವೆ. ಯಾಕಂದ್ರೆ ನಾವು ಕಟ್ಟುವಂತಹ ತೆರಿಗೆಯಿಂದನೇ ಅಭಿವೃದ್ಧಿ ಕೆಲಸಗಳನ್ನ ಸರ್ಕಾರ ಮಾಡುವಂತದ್ದು. ಆದ್ರೆ ಇಲ್ಲಿ ತನಕ ಯಾವುದೇ ರೀತಿಯಾಗಿ ಅಭಿವೃದ್ಧಿ ಕೆಲಸವನ್ನ ನೀವು ಮಾಡಕ್ ಆಗದೆ ಇರೋದ್ರಿಂದ ನಾವು ನಮ್ಮ ಹಣದಿಂದ ನಾವೇ ಮಾಡ್ಕೊಳ್ತೇವೆ ಅಂತ ಹೇಳಿ ಪತ್ರವನ್ನ ಕೂಡ ಬರೆದಿದ್ದಾರೆ. ಆದ್ರೆ ಇದ್ರ ಬಗ್ಗೆ ಸರ್ಕಾರ ಇನ್ನಾದ್ರೂ ಎಚ್ಚೆತ್ಕೊಳ್ಳುತ್ತಾ ಅಥವಾ ಸುಮ್ನೆ ಕೂತ್ಕೊಂಡು ಹೆಂಗೂ ಪತ್ರ ಬರ್ದಿದ್ದಾರಲ್ಲ ನೋಡ್ಕೊಳ್ಳೋಣ ಅನ್ನೋ ರೀತಿಯಲ್ಲಿ ವರ್ತಿಸುತ್ತಾ ಅನ್ನೋದು ಗೊತ್ತಿಲ್ಲ. ಆದ್ರೆ ಸ್ಥಳೀಯರು ಹೇಳೋ ಪ್ರಕಾರ ಪ್ರತಿನಿತ್ಯ ಕಚೇರಿಗೆ, ಮನೆಗಳಿಗೆ ಅಥವಾ ಶಾಲೆಗಳಿಗೆ ಮಕ್ಕಳನ್ನ ಬಿಡುವಂತಹ ಸಂದರ್ಭದಲ್ಲಿ ಸಾಕಷ್ಟು ಸಮಸ್ಯೆಯನ್ನ ಅನುಭವಿಸ್ತೇವೆ. ಕಾಲ್ ಗಂಟೆ ಹೋಗ್ಬೇಕಾದಂತಹ ಏನೋ ನಮ್ಮ ಒಂದು ಜಾಗ ಇರುತ್ತೆ, ಅದು ಒಂದು ಒಂದೂವರೆ ಗಂಟೆ ತಗೊಳ್ಳುವಂತಹ ಕೆಲವೊಂದು ಪರಿಸ್ಥಿತಿ ಕೂಡ ಇದೆ. ಯಾಕಂದ್ರೆ ರಸ್ತೆ ಗುಂಡಿ ಇದ್ದಂತಹ ಸಂದರ್ಭದಲ್ಲಿ ಟ್ರಾಫಿಕ್ ಜಾಮ್ ಕೂಡ ಆಗುತ್ತೆ. ಟ್ರಾಫಿಕ್ ಜಾಮ್ ಆದಾಗ ಹೋಗ್ಬೇಕಾದಂತಹ ಹೊತ್ತು ಕೂಡ ಆಗುತ್ತೆ. ಎಷ್ಟೋ ಜನ ನಾವು ವರ್ಕ್ ಫ್ರಮ್ ಹೋಮ್ ಕೊಡಿ ಅಂತಲೂ ಕೂಡ ಮನವಿಯನ್ನ ಮಾಡಿರುವಂತಹ ಉದಾಹರಣೆಗಳಿದೆ.
Okay
ಇಷ್ಟಾದ್ರೂ ಕೂಡ ಜಿಬಿಎ ಆಗ್ಲಿ ಸರ್ಕಾರ ಆಗ್ಲಿ ನಮ್ಮ ಮನವಿಗೆ ಸ್ಪಂದಿಸ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ ರಂಜಿತ್.
ಓಕೆ thank you ನಿಮ್ಮೆಲ್ಲ. ವಿರಾಮದ ಬಳಿಕ ಮತ್ತೊಮ್ಮೆ ಸ್ವಾಗತ. ಬೆಂಗಳೂರಿನ ರಸ್ತೆ ಗುಂಡಿಗಳಿಗೆ ಬೇಸತ್ತ I T ಮಂದಿ ನಾವು ಆಸ್ತಿ ತೆರಿಗೆಯನ್ನ ಕಟ್ಟೋದಿಲ್ಲ ಅಂತ ಹೇಳಿ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ. ಅಂದಾಜು ವಾರ್ಷಿಕ ಎಂಟುನೂರು ಕೋಟಿ ತೆರಿಗೆಯನ್ನ ಪಾವತಿ ಮಾಡ್ತಾ ಇದೀವಿ. ಅತಿ ಹೆಚ್ಚು ತೆರಿಗೆಯನ್ನ ಪಾವತಿ ಮಾಡೋರು ನಾವೇ. ಸರ್ಕಾರಕ್ಕೆ ವರ್ತೂರು ಪಣತ್ತೂರು ನಿವಾಸಿಗಳು ಲೆಟರ್ ಬರೆದಿದ್ದಾರೆ. Siddaramaiah D K Shivakumar D K ಶಿವಕುಮಾರ್ಗೆ ಪತ್ರ ಬರೆದಿದ್ದಾರೆ. ಪತ್ರದ ಮೂಲಕ ಮನವಿ ಮಾಡಿದ್ದಾರೆ. ವರ್ತೂರು ಪಣತ್ತೂರು ಭಾಗದಲ್ಲಿ ಹದಗೆಟ್ಟು ಹೋಗಿದೆ ರಸ್ತೆಗಳು. ಹಿಂದೆ ಹಲವು ಬಾರಿ ಪ್ರತಿಭಟನೆ ನಡೆಸಿದ್ವಿ, ಆದ್ರೆ ಮತ್ತೆ ಮತ್ತೆ ಹಿಂಗೆ ನಮ್ ಜೀವ ನಾವೇ, ನಾವು ಕಟ್ಟಿರುವಂತ ಟ್ಯಾಕ್ಸ್ ದುಡ್ಡಿನಲ್ಲಿ ನೀವು ಏನೂ ಕೆಲಸ ಮಾಡದೆ, ಏನೂ ರಸ್ತೆ ಹೊಂಡ ಗುಂಡಿ ಮುಚ್ಚದೆ ನಮ್ಮನೆಯವರೆಲ್ಲ ರಸ್ತೆ ಗುಂಡಿಗೆ ಬಿದ್ದು ಸಾವು ನೋವು ಆಗ್ತಾ ಇದ್ರೆ ಯಾರಿಗ್ ಕೇಳೋಣ ನಾವು, ನಾವ್ಯಾಕೆ ಟ್ಯಾಕ್ಸ್ ಕಟ್ಟಬೇಕು ಅಂತೇಳಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಪತ್ರ ಕೂಡ ಬರೆದಿದ್ದಾರೆ. ಹೆಚ್ಚಿನ ಮಾಹಿತಿಯೊಂದಿಗೆ ದೀಪ್ತಿ ತೋಳ್ಪಾಡಿ ನೇರ ಸಂಪರ್ಕದಲ್ಲಿದ್ದಾರೆ. ದೀಪ್ತಿ, ಈ ಭಾಗದ ಜನ ಏನ್ ಹೇಳ್ತಿದ್ದಾರೆ, ಯಾರಿಗ್ ಪತ್ರ ಬರೆದಿದ್ದಾರೆ, ಅವ್ರು ಏನೇನ್ ಅನಾನುಕೂಲ ಆಗಿದೆ ಅಂತ ದೀಪ್ತಿ?
ರಂಜಿತ್, ರಾಜಧಾನಿ ಬೆಂಗಳೂರಿನಲ್ಲಿ ರಸ್ತೆ ಗುಂಡಿಗಳಿಗೆ ಇನ್ನೂ ಕೂಡ ಮುಕ್ತಿ ಸಿಕ್ಕಿಲ್ಲ. ಅದರಲ್ಲೂ ಬೆಂಗಳೂರಿನ ಹೊರ ಭಾಗ, ಅದರಲ್ಲೂ ವರ್ತೂರು ಅಥವಾ ಪಣಂತೂರು ಈ ಭಾಗದಲ್ಲಂತೂ ಹೋದ್ರೆ ನರಕವನ್ನ ನಿತ್ಯ ನೋಡ್ಬೋದು. ಆ ರೀತಿಯ ಒಂದು ಪರಿಸ್ಥಿತಿಯಲ್ಲಿರುವಂತದ್ದು. ಈ ಹಿಂದಿನಿಂದನೂ ಕೂಡ ಅಲ್ಲಿರುವಂತಹ ಸ್ಥಳೀಯರು ಪ್ರತಿಭಟನೆಯನ್ನ ಮಾಡಿಕೊಂಡು ರಸ್ತೆ ಗುಂಡಿಗಳನ್ನ ಮುಚ್ಚಿ ಅಂತ ಹೇಳಿ ಸರ್ಕಾರಕ್ಕೆ ಮೇಲಿಂದ ಮೇಲೆ ಮನವಿಯನ್ನ ಮಾಡಿದ್ರು, ಪ್ರತಿಭಟನೆಯನ್ನ ಮಾಡಿ ಆಕ್ರೋಶವನ್ನ ಹೊರಹಾಕಿದ್ರು. ಆದ್ರೆ ಇಲ್ಲಿ ತನಕ ಅಲ್ಲಿರುವಂತಹ ರಸ್ತೆ ಗುಂಡಿಗಳನ್ನ ಸರಿ ಮಾಡುವಂತಹ ಕೆಲಸವನ್ನ ಜಿಬಿಎ ಆಗ್ಲಿ, ಸರ್ಕಾರ ಆಗ್ಲಿ, ಸ್ಥಳೀಯ ಶಾಸಕರಾಗ್ಲಿ ಯಾರು ಕೂಡ ಮಾಡಿಲ್ಲ. ಇದರಿಂದ ಬೇಸತ್ತಂತಹ ಸ್ಥಳೀಯರಿದೀಗ ಇತ್ತೀಚೆಗಷ್ಟೇ ಅವರೆಲ್ಲರೂ ಕೂಡ ನಾವು ಪ್ರಾಪರ್ಟಿ ಟ್ಯಾಕ್ಸ್ ಅನ್ನ ಕಟ್ಟೋದಿಲ್ಲ, ನಮ್ಮ ಪ್ರಾಪರ್ಟಿ ಟ್ಯಾಕ್ಸ್ ನಮ್ಗೆ ಉಳಿಸ್ಕೊಡಿ, ನಾವೇ ರಸ್ತೆಯನ್ನ ಹಾಕಿಸ್ತೀವಿ, ನಮಗೆ ಸರ್ಕಾರ ಯಾಕೆ ಬೇಕು, ಅಧಿಕಾರಿಗಳು ಯಾಕೆ ಬೇಕು, ಜನಪ್ರತಿನಿಧಿಗಳು ಯಾಕೆ ಬೇಕು ಅಂತ ಹೇಳಿ ಪ್ರತಿಭಟನೆಯನ್ನ ಮಾಡಿದ್ರು. ಈಗ ಅದರ ಮುಂದುವರಿದ ಹೆಜ್ಜೆಯಾಗಿ ನೇರವಾಗಿ ಸಿಎಂ ಮತ್ತೆ ಡಿಸಿಎಂಗೆ ಪತ್ರವನ್ನ ಬರೆದು ನಾವು ಪ್ರಾಪರ್ಟಿ ಟ್ಯಾಕ್ಸ್ ಅನ್ನ ಕಟ್ಟೋದಿಲ್ಲ, ಈ ಮೂಲಕ ನಿಮಗೆ ಮಾಹಿತಿಯನ್ನ ಕೊಡ್ತಾ ಇದ್ದೇವೆ, ಇನ್ಮೇಲಿಂದ ಆ ಟ್ಯಾಕ್ಸ್ ಹಣವನ್ನ ಉಳಿಸ್ಕೊಂಡು ನಾವೇ ನಮ್ಮ ಏರಿಯಾಗೆ ರಸ್ತೆಗಳನ್ನ ಹಾಕಿಸ್ಕೊಳ್ತೇವೆ, ನೀವು ಮಾಡುವಂತಹ ಕೆಲಸವನ್ನ ನಾವೇ ಮಾಡ್ತೇವೆ. ಯಾಕಂದ್ರೆ ನಾವು ಕಟ್ಟುವಂತಹ ತೆರಿಗೆಯಿಂದನೇ ಅಭಿವೃದ್ಧಿ ಕೆಲಸಗಳನ್ನ ಸರ್ಕಾರ ಮಾಡುವಂತದ್ದು. ಆದ್ರೆ ಇಲ್ಲಿ ತನಕ ಯಾವುದೇ ರೀತಿಯಾಗಿ ಅಭಿವೃದ್ಧಿ ಕೆಲಸವನ್ನ ನೀವು ಮಾಡಕ್ ಆಗದೆ ಇರೋದ್ರಿಂದ ನಾವು ನಮ್ಮ ಹಣದಿಂದ ನಾವೇ ಮಾಡ್ಕೊಳ್ತೇವೆ ಅಂತ ಹೇಳಿ ಪತ್ರವನ್ನ ಕೂಡ ಬರೆದಿದ್ದಾರೆ. ಆದ್ರೆ ಇದ್ರ ಬಗ್ಗೆ ಸರ್ಕಾರ ಇನ್ನಾದ್ರೂ ಎಚ್ಚೆತ್ಕೊಳ್ಳುತ್ತಾ ಅಥವಾ ಸುಮ್ನೆ ಕೂತ್ಕೊಂಡು ಹೆಂಗೂ ಪತ್ರ ಬರ್ದಿದ್ದಾರಲ್ಲ ನೋಡ್ಕೊಳ್ಳೋಣ ಅನ್ನೋ ರೀತಿಯಲ್ಲಿ ವರ್ತಿಸುತ್ತಾ ಅನ್ನೋದು ಗೊತ್ತಿಲ್ಲ. ಆದ್ರೆ ಸ್ಥಳೀಯರು ಹೇಳೋ ಪ್ರಕಾರ ಪ್ರತಿನಿತ್ಯ ಕಚೇರಿಗೆ, ಮನೆಗಳಿಗೆ ಅಥವಾ ಶಾಲೆಗಳಿಗೆ ಮಕ್ಕಳನ್ನ ಬಿಡುವಂತಹ ಸಂದರ್ಭದಲ್ಲಿ ಸಾಕಷ್ಟು ಸಮಸ್ಯೆಯನ್ನ ಅನುಭವಿಸ್ತೇವೆ. ಕಾಲ್ ಗಂಟೆ ಹೋಗ್ಬೇಕಾದಂತಹ ಏನು ನಮ್ಮ ಒಂದು ಜಾಗ ಇರುತ್ತೆ, ಅದು ಒಂದು ಒಂದೂವರೆ ಗಂಟೆ ತಗೊಳ್ಳುವಂತಹ ಕೆಲವೊಂದು ಪರಿಸ್ಥಿತಿ ಕೂಡ ಇದೆ. ಯಾಕಂದ್ರೆ ರಸ್ತೆ ಗುಂಡಿ ಇದ್ದಂತಹ ಸಂದರ್ಭದಲ್ಲಿ ಟ್ರಾಫಿಕ್ ಜಾಮ್ ಕೂಡ ಆಗುತ್ತೆ. ಟ್ರಾಫಿಕ್ ಜಾಮ್ ಆದಾಗ ಹೋಗ್ಬೇಕಾದಂತಹ ಹೊತ್ತು ಕೂಡ ಆಗುತ್ತೆ. ಎಷ್ಟೋ ಜನ ನಾವು ವರ್ಕ್ ಫ್ರಮ್ ಹೋಮ್ ಕೊಡಿ ಅಂತ ಕೂಡ ಮನವಿಯನ್ನ ಮಾಡಿರುವಂತಹ ಉದಾಹರಣೆಗಳಿದೆ.
Okay
ಇಷ್ಟಾದ್ರೂ ಕೂಡ ಜಿಬಿಎ ಆಗ್ಲಿ ಸರ್ಕಾರ ಆಗ್ಲಿ ನಮ್ಮ ಮನವಿಗೆ ಸ್ಪಂದಿಸ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ ರಂಜಿತ್.
ಓಕೆ thank you ನಿಮ್ಮೆಲ್ಲ.